ಇದು ನಮ್ಮ ಬೆಂಗಳೂರಿನ ರಸ್ತೆಗಳ ವಾಸ್ತವ. ಮಳೆಯಾದರೆ ಸಾಕು, ರಸ್ತೆಗಳೆಲ್ಲ ಕೆಸರುಮಯ, ಬೃಹತ್ ಗುಂಡಿಗಳಿಂದ ತುಂಬಿ ಹೋಗುತ್ತೆ. ಪ್ರತಿದಿನ ಜೀವ ಕೈಯಲ್ಲಿ ಹಿಡಿದು ಓಡಾಡುವ ಪರಿಸ್ಥಿತಿ. ಒಂದಲ್ಲ ಒಂದು ಕಡೆ ಅಪಘಾತಗಳು, ಪ್ರಾಣ ಹಾನಿಗಳು. ಇದಕ್ಕೆಲ್ಲ ನೇರ ಹೊಣೆಯೇ ಕಾಂಗ್ರೆಸ್ ಸರ್ಕಾರ. ಜನರಿಂದ ತೆರಿಗೆ ಕಟ್ಟಿಸಿಕೊಳ್ಳುವ ಸರ್ಕಾರ ಯಾಕೆ ಈ ಮೂಲಭೂತ ಸಮಸ್ಯೆಯನ್ನ ಪರಿಹರಿಸ್ತಾ ಇಲ್ಲ? ಗುಂಡಿ ಮುಚ್ಚಲು ಪ್ರತಿ ವರ್ಷವೂ ಕೋಟಿಗಟ್ಟಲೆ ಹಣ ಬಿಡುಗಡೆ ಆಗುತ್ತೆ. ಆದರೆ ಆ ಹಣ ಎಲ್ಲಿಗೆ ಹೋಗ್ತಾ ಇದೆ? ಕಳಪೆ ಕಾಮಗಾರಿಗಳಿಂದಾಗಿ ಮರುದಿನವೇ ಮತ್ತೆ ಗುಂಡಿಗಳು ಕಾಣಿಸಿಕೊಳ್ಳುತ್ತವೆ. ಇದು ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯವಲ್ಲದೆ ಮತ್ತೇನು? ಇದು ಜನರ ಹಣದ ದುರುಪಯೋಗವಲ್ಲದೆ ಮತ್ತೇನು? ಪ್ರತಿ ಜಿಲ್ಲೆ, ಪ್ರತಿ ಗ್ರಾಮ, ನಗರ, ಪಟ್ಟಣ ಎಲ್ಲಾ ಕಡೆಗಳಲ್ಲೂ ರಸ್ತೆ ಗುಂಡಿಗಳ ಸಮಸ್ಯೆ ಇದ್ದೇ ಇದೆ. ರಾಜ್ಯದಲ್ಲಿನ ರಸ್ತೆಗಳ ಗುಂಡಿ ಮುಚ್ಚಲು ಯೋಗ್ಯತೆ ಇಲ್ಲದ ಸರ್ಕಾರದಿಂದ ಜನ ಮತ್ತೇನನ್ನು ನಿರೀಕ್ಷಿಸಲು ಸಾಧ್ಯ? ರಸ್ತೆ ಗುಂಡಿ ಸರಿ ಇಲ್ಲದೆ ಅನೇಕ ಅಮಾಯಕ ಜೀವಗಳು ಬಲಿಯಾಗುತ್ತಲೇ ಇವೆ. ಉತ್ತಮ ರಸ್ತೆಗಳನ್ನ ನಿರ್ಮಿಸಲು ಇಚ್ಛಾಶಕ್ತಿ ಇಲ್ಲ. ರಸ್ತೆ ಗುಂಡಿಗಳನ್ನ ಮುಚ್ಚಲು ಹಣವಿಲ್ಲ. ಆದರೆ ಸಾವಿರಾರು ಕೋಟಿ ರೂಪಾಯಿ ವೆಚ್ಚದ ಹೆಬ್ಬಾಳ ಸುರಂಗ ರಸ್ತೆ ಯೋಜನೆಗೆ ಮಾತ್ರ ಆತುರ. ಬೆಂಗಳೂರಿನ ಸಮಸ್ಯೆಯನ್ನ ಸರಿಪಡಿಸಲು ದೇವರಿಂದಲೂ ಸಾಧ್ಯವಿಲ್ಲ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳ್ತಾರೆ. ಆದರೆ 18,500 ಕೋಟಿಯ ಈ ಬೃಹತ್ ಯೋಜನೆಗೆ ಅಷ್ಟೊಂದು ಹಣ ಯಾಕೆ? ಇದು ಜನಸಾಮಾನ್ಯರ ತೆರಿಗೆ ಹಣದ ಮೇಲೆ ಕಣ್ಣಿಟ್ಟಿರುವ ಲೂಟಿಯಲ್ಲದೆ ಮತ್ತೇನು? ರಸ್ತೆ ಗುಂಡಿಗಳ ಸಮಸ್ಯೆಗೂ ಹೆಬ್ಬಾಳ ಸುರಂಗ ರಸ್ತೆ ಹಗರಣಕ್ಕೂ ನೇರ ಸಂಬಂಧವಿದೆ. ಜನಸಾಮಾನ್ಯರಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನ ಕಡೆಗಣಿಸಿ ಕಮಿಷನ್ ಆಸೆಗೆ ದುಬಾರಿ ಯೋಜನೆಗಳನ್ನ ಕೈಗೆತ್ತಿಕೊಳ್ಳೋದು ಕಾಂಗ್ರೆಸ್ ಸರ್ಕಾರದ ದ್ರೋಹ. ಕಾಂಗ್ರೆಸ್ ಸರ್ಕಾರದ ಈ ಲೂಟಿ ದಂಧೆಗೆ ಅಂತಿಮವಾಗಿ ಇತಿಶ್ರೀ ಹಾಡಲು ಜನರೇ ಸನ್ನದ್ಧರಾಗಿ ಕಾಯ್ತಾ ಇದ್ದಾರೆ.